ಕಾವ್ಯ ಮತ್ತೆ ಅಂಜಲಿ ಇಬ್ರು ಸ್ವಂತ ಅಕ್ಕ ತಂಗಿ. ಕಾವ್ಯ ತೆಳ್ಳಗೆ ಬೆಳ್ಳಗೆ ಉದ್ದಕ್ಕೆ ಚಂದ ಇರ್ತಾಳೆ. ಆದರೆ ಅಂಜಲಿ ಸ್ವಲ್ಪ ಕಪ್ಪಾಗಿ ದಪ್ಪವಾಗಿರ್ತಾಳೆ. ಆದರೆ ಇಬ್ರು ತುಂಬಾ ಹೊಂದಾಣಿಕೆಯಿಂದ ಇರ್ತಾರೆ. ಕಾವ್ಯ ಒಬ್ಬ ಹುಡುಗನ ಪ್ರೀತಿ ಮಾಡ್ತಾ ಇರ್ತಾಳೆ. ಆದರೆ ಪ್ರೀತಿ ಮಾಡ್ತಾ ಇರೋ ವಿಷಯ ಮನೇಲಿ ಯಾರಿಗೂ ಗೊತ್ತಿರಲ್ಲ. ಹಾಗಾಗಿ ಅವಳು ಗುಟ್ಟಾಗಿ ಅವಳ ಹುಡುಗನ ಮೀಟ್ ಆಗ್ತಾ ಇರ್ತಾಳೆ ಯಾವಾಗಲೂ. ಹಲೋ ಬೇಬಿ, ಏನು ಮಾಡ್ತಾ ಇದೀಯಾ? ಎಷ್ಟು ದಿನ ಆಯಿತು ನಾನು ನೀನು ಸಿಗದೆ. I miss you so much baby.
Miss you too Kavya, ನನಗೂ ನೀನು ತುಂಬ ನೆನಪಾಗ್ತಿದ್ಯಾ. ಸರಿ, ಒಂದು ಕೆಲಸ ಮಾಡೋಣ, ಇವತ್ತು ನಾನು ಸಿಗ್ತೀನಿ ಆಯಿತಾ? ಬೆಳಗ್ಗೆ ಒಂದು ಒಳ್ಳೆ ರೆಸ್ಟೋರೆಂಟಿಗೆ ಹೋಗಿ ಟಿಫನ್ ಮಾಡಿಬಿಟ್ಟು ಅದಾದಮೇಲೆ ಮಧ್ಯಾಹ್ನ ಯಾವುದಾದ್ರೂ ಒಂದು ಒಳ್ಳೆ ಮಾಲಿಗೆ ಹೋಗೋಣ. ಫುಲ್ ಶಾಪಿಂಗ್ ಮಾಡಿ ಅಲ್ಲೇ ಮೂವಿ ನೋಡಿಕೊಂಡು ಊಟ ಮಾಡ್ಕೊಂಡು ಬರೋಣ ಆಯಿತಾ? ನಿನ್ನ ಪಿ ಜಿಗೆ ನೈಟ್ ನಾನೇ ಬಿಡ್ತೀನಿ.
ವಾವ್, ನಿಜಾನಾ? ಇವತ್ತು ನೀವು ನನ್ನ ಜೊತೆ ಇರ್ತೀರಾ baby? Love you so much baby. ಮತ್ತೆ ಬೇಬಿ, ನಿನ್ನ ಆಫೀಸ್ ಕಾಲ್ ಬಂತು ಅಂತ ನನ್ನ ಪ್ಲ್ಯಾನ್ಸ್ ಎಲ್ಲ ಹಾಳು ಮಾಡಬಾರ್ದು ನೀನು.
ಇಲ್ಲ ಚಿನ್ನ, ನಾನಿವತ್ತು ಯಾವ ಕಾಲ್ನೂ ಅಟೆಂಡ್ ಮಾಡಲ್ಲ, ನಿನ್ನ ಜೊತೆನೇ ಇರ್ತೀನಿ, ಓಕೆನಾ?
Wow, I am so happy baby. Okay okay, ನಾನು ಬೇಗ ರೆಡಿ ಆಗ್ತೀನಿ, ನೀನು ಬಂದು ಪಿಕ್ ಮಾಡು ಆಯ್ತಾ? ಸ್ವಲ್ಪ ಹೊತ್ತಿನಲ್ಲೇ ರೆಡಿಯಾಗಿ ಕಾವ್ಯ ಮತ್ತೆ ಕಾವ್ಯನ್ ಬಾಯ್ ಫ್ರೆಂಡ್ ಇಬ್ರು ಹೊರಗಡೆ ಸುತ್ತಾಡಕ್ ಹೋಗ್ತಾರೆ. ಹೀಗೆ ಕಾವ್ಯ ಕಾವ್ಯನ್ ಪ್ರೀತಿನ ಜೋರಾಗಿ ನಡೆಸ್ತಾ ಇರ್ತಾಳೆ. ಆದ್ರೆ ಮನೇಲಿ ಇದು ಯಾವುದೂ ಗೊತ್ತಿರಲ್ಲ. ಮನೇಲಿ ಯಾವಾಗ್ಲೂ ಮದ್ವೆ ಮಾಡ್ಕೊಳ್ಳಿ ಮದ್ವೆ ಮಾಡ್ಕೊಳ್ಳಿ ಅಂತ ಅಪ್ಪ ಅಮ್ಮ ಹೇಳ್ತಾನೆ ಇರ್ತಾರೆ. ಆದ್ರೆ ಕಾವ್ಯ ತನ್ನ ಪ್ರೀತಿ ಬಗ್ಗೆ ಹೇಳೋಕಾಗದೆ ಮದ್ವೆನ ಮುಂದೆ ಹಾಕ್ತಾ ಇರ್ತಾಳೆ.
ನೋಡಮ್ಮ ಕಾವ್ಯ, ಇನ್ನೂ ಎಷ್ಟು ಅಂತ ಓದ್ತೀಯಾ? ಮದುವೆ ಆಗು, ನಮಗೂ ವಯಸ್ಸಾಗಿದೆ, ಇನ್ಮೇಲೆ ನಮಗೂ ಆಗಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ, ನಾವು ಚೆನ್ನಾಗಿರುವಾಗಲೇ ನಿಮ್ಮಿಬ್ರು ಮದುವೆ ಮಾಡ್ತೀವಿ. ನೀನು ಮದುವೆಗೆ ಒಪ್ಪಿಗೆ ಕೊಡು. ಯಾವ ಅವತ್ತಿನಿಂದನೂ ಹೇಳ್ತಾನೆ ಇದ್ದೀವಿ, ನೀನು ಮುಂದೆ ಆಗ್ತಾನೆ ಬರ್ತಾ ಇದೀಯಾ.
ಅಪ್ಪ, ನನಗಿಷ್ಟು ಬೇಗ ಮದುವೆ ಬೇಡಪ್ಪ, ನಾನು ಇನ್ನೂ ತುಂಬ ಓದಬೇಕು ಅಂತ ತುಂಬ ಆಸೆ ಇದೆ. ಓದಿ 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 ಎಂತ ಮಾಡ್ತೀಯೇ? ಸುಮ್ಮನೆ ಮದುವೆ ಆಗು. ಓದಿ ಓದಿ ಏನ್ ನೀನೇನು ದೊಡ್ಡ ಸಿ ಎಂ ಆಗ್ಬೇಕಾ ಈಗ? ಅಯ್ಯಯ್ಯೋ, ನಾನು ಇಲ್ಲೇ ಇದ್ರೆ ಎಲ್ಲ ಸೇರಿ ಮದುವೆ ಆಗು ಮದುವೆ ಆಗು ಅಂತ ಫೋರ್ಸ್ ಮಾಡ್ತಾರೆ. ಆಮೇಲೆ ನನ್ನ ಬೇಬಿಗೆ ಗೊತ್ತಾದ್ರೆ ಮೋಸ ಮಾಡ್ದಂಗೆ ಆಗ್ಬಿಡುತ್ತೆ. ಅವ್ನು ನನ್ನ ಬಗ್ಗೆ ಏನು ತಿಳ್ಕೊಳ್ಳಲ್ಲ. ಮೊದಲು ಇಲ್ಲಿಂದ ಹೋಗ್ಬೇಕು, ಪಿ ಜಿಗೆ ಮೊದಲು ಹೋಗಿ ಸೇರ್ಕೋಬೇಕು. ಅಮ್ಮ, ನಿಂಗೆ ಗೊತ್ತಾಗಲ್ಲ, ಸುಮ್ಮನೆ ಇರಮ್ಮ. ತುಂಬ ಓದಕ್ಕಿರುತ್ತೆ, ಎಷ್ಟು ಓದಿದ್ರು ಮುಗಿಯಲ್ಲ. ಓದ್ದೋರೆ ಏನು ಸಿ ಎಂ ಆಗ್ಬೇಕಂತ ಏನಿಲ್ಲ, ಸಿ ಎಂ ಆದವರೆಲ್ಲ ಓದಿರಲ್ಲ. ಅಪ್ಪ, ನಾನು ಇಷ್ಟು ಬೇಗ ಮದುವೆ ಆಗಲ್ಲ, ಸ್ವಲ್ಪ ಟೈಮ್ ಬಿಟ್ಟು ಮದುವೆ ಆಗ್ತೀನಪ್ಪ. ಅಂಜಲಿಗೆ ಮದುವೆ ಮಾಡಿ, ನನಗೆ ಎಕ್ಸಾಮ್ಸ್ ಬೇರೆ ಇದೆ, ನಾನು ಈಗ ಪಿ ಜಿಗೆ ಹೋಗ್ಬೇಕು. ಕಾವ್ಯ ತಾನು ಪ್ರೀತಿ ಮಾಡ್ತಾ ಇರೋ ವಿಷಯನ ಮನೇಲಿ ಹೇಳಿದ್ರೆ ಎಲ್ಲಿ ಬೈತಾರೋ ಅಂತ ಬೇಗ ಬೇಗ ನೆಪ ಮಾಡ್ಕೊಂಡು ಪಿ ಜಿಗೆ ಹೋಗ್ತಾಳೆ. ಅಮ್ಮ ಅಂಜಲಿ, ಅವಳಂತೂ ನನ್ನ ಮಾತು ಕೇಳಲ್ಲ, ನೀನಾದ್ರೂ ನಮ್ಮ ಮಾತು ಕೇಳಮ್ಮ. ಇನ್ನೂ ಎಷ್ಟು ದಿನ ಅಂತ ಹೀಗೆ ಇರ್ತೀರಾ? ಮದುವೆ ಮಾಡ್ಕೊಳ್ರಮ್ಮ. ಅಪ್ಪ ಅಮ್ಮನ ಮಾತಿಗೆ ಅಂಜಲಿ ಬೇಡ ಅನ್ನೋಕ್ ಮನ್ಸಾಗದೆ ಮದುವೆಗೆ ಒಪ್ಕೊಳ್ತಾಳೆ.
ಮಾರನೇ ದಿನ ಅಂಜಲಿ ನೋಡೋಕೆ ಗಂಡಿನ ಮನೆಯವ್ರು ಬಂದಿರ್ತಾರೆ. ನೋಡಿ ಬಿಗ್ರೆ, ಇವಳೇ ನನ್ನ ಮಗಳು ಅಂಜಲಿ. ರಾಧಾ, ನಿಮ್ಮ ಮಗಳು ತುಂಬ ಲಕ್ಷಣವಾಗಿದ್ದಾಳೆ ಕಣ್ರಿ, ನಮಗಂತೂ ತುಂಬ ಇಷ್ಟ ಆದ್ಲು.
<laughs> ಹಾಗಾದರೆ ಇನ್ನೇನು ಮತ್ತೆ ಡೇಟ್ ಫಿಕ್ಸ್ ಮಾಡೇ ಬಿಡೋಣವಾ ಮದುವೆಗೆ, ಏನಂತೀರಾ? ಬೇಡ ಮಾವ, ಯಾಕೆ ಅಂದರೆ ನಾನು ಅಂಜಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತೀವಿ, ನನಗೂ ಅವಳ ಬಗ್ಗೆ ಅರ್ಥ ಮಾಡ್ಕೊಂಡಂಗೆ ಆಗುತ್ತೆ, ಹಾಗೆ ಅವಳಿಗೂ ನನ್ನ ಇಷ್ಟ ಕಷ್ಟ ಅರ್ಥ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ. ಅದಕ್ಕೆ ಸ್ವಲ್ಪ ಟೈಮ್ ಬಿಟ್ಟು ಡೇಟ್ ಫಿಕ್ಸ್ ಮಾಡೋಣ, ಅದು ನೀವೆಲ್ಲ ಒಪ್ಪಿದರೆ ಮಾತ್ರ.
ಹೌದೌದು ಬೀಗ್ರೆ, ಇವಾಗಿನ ಮಕ್ಕಳಲ್ವಾ, ಅವ್ರ ಅಭಿಪ್ರಾಯಗಳನ್ನ ಇಬ್ರು ಶೇರ್ ಮಾಡ್ಕೊಂಡ್ಲಿ. ಸ್ವಲ್ಪ ದಿನ ಬಿಟ್ಟೆ ಮದುವೆ ಡೇಟ್ ಇಡೋಣ, ಏನಂತೀರಾ? ಸರಿ ಬೀಗ್ರೆ, ನಿಮಗೆಲ್ಲ ಇಷ್ಟ ಆದರೆ ನಮಗೂ ಇಷ್ಟನೇ. ಸರಿ ಬೀಗ್ರೆ, ನಾವಿನ್ನು ಹೊರಡ್ತೀವಿ, ತುಂಬ ಹೊತ್ತಾಯಿತು. ಡೇಟ್ ಎಲ್ಲ ಫಿಕ್ಸ್ ಮಾಡೋ ಅಷ್ಟೊತ್ತಿಗೆ ಇಬ್ಬರು ಒಟ್ಟಿಗೆ ಹೋಗಿ ಮಾಡಿಸ್ಕೊಂಬರೋಣ ಆಯ್ತಾ? ನಾವಿನ್ನು ಹೊರಡ್ತೀವಿ. ಅಪ್ಪ ಅಮ್ಮ ಇಷ್ಟಪಟ್ಟಾಗೆ ಅವರ ಆಸೆಯಂತೆ ಅಂಜಲಿಗೆ ಹುಡುಗ ಸೆಟ್ ಆಗ್ತಾನೆ. ಅವತ್ತಿನ ದಿನ ಸಂಜೆ ಕಾವ್ಯ ಅಂಜಲಿಗೆ ಕಾಲ್ ಮಾಡಿರ್ತಾಳೆ. ಏನಮ್ಮ ಮದುಮಗಳೇ, ಹೇಗಿದ್ಯಾ? ಹುಡುಗ ಇಷ್ಟ ಆದ್ನಾ ನಿನಗೆ? ಹ್ಞೂ ಕಣೆ, ತುಂಬ ಚೆನ್ನಾಗಿದ್ದಾರೆ, ನನಗಂತೂ ತುಂಬ ಇಷ್ಟ ಆದ್ರು ಕಣೆ. ಆದರೆ ನೀನು ಬರಲೇ ಇಲ್ಲಲ್ಲೇ? ನನಗೆ ಎಕ್ಸಾಮ್ ಕಣೆ ಅಂಜಲಿ, ಅದಕ್ಕೆ ಬರೋಕ್ಕಾಗಿಲ್ಲ, ನೀನು ಬೇಜಾರು ಮಾಡ್ಕೋಬೇಡ. ಸರಿ ಹೋಗ್ಲಿ ಬಿಡು. ಮತ್ತೆ ಯಾವಾಗ ಮೀಟ್ ಮಾಡಿಸ್ತೀಯಾ ನಿನ್ನ ಹುಡುಗನ್ ನನಗೆ? ಏ ಕಾವ್ಯ ಇರೇ, ನಿನ್ನ ಬಾವ ಕಾಲ್ ಮಾಡ್ತಿದ್ದಾರೆ, ನಿನ್ಗೆ ಆಮೇಲೆ ಮಾಡ್ತೀನಿ ಇಡು. ಏ ಅಂಜಲಿ, ಒಂದು ನಿಮಿಷ ಇರೇ ಅಂಜಲಿ. ಛೇ, ಎಷ್ಟು ಹೇಳಿದ್ರು ಇಟ್ಟೇ ಬಿಟ್ಲು ನೋಡು. ಮನೇಲಿ ಮದುವೆ ಮಾಡೋಕೆ ರೆಡಿ ಮಾಡೋದಕ್ಕೆ ಏನು ಭಯನೇ ಇಲ್ಲದೆ ಮಾತಾಡ್ತಿದ್ದಾಳೆ, ನಾನೇ ಕದ್ದು ಮುಚ್ಚಿ ಮಾತಾಡಬೇಕು. ಛೇ. ಅಂಜಲಿ ತನ್ನ ಹುಡುಗನ ಜೊತೆ ಫ್ರೀಯಾಗಿ ಮಾತಾಡೋದನ್ನ ನೋಡಿ ಕಾವ್ಯನಿಗೆ ಸ್ವಲ್ಪ ಜಲಸ್ ಫೀಲ್ ಆಗುತ್ತೆ. ಮಾರನೇ ದಿನ ಅಂಜಲಿ ಮತ್ತೆ ಅವಳ ಹುಡುಗ ಕಿರಣ್ ಶಾಪಿಂಗ್ ಬಂದಿರ್ತಾರೆ. ಶಾಪಿಂಗ್ ಎಲ್ಲ ಮುಗಿಸಿ ಒಂದು ಪಾರ್ಕಲ್ಲಿ ಬಂದು ಕುತ್ಕೊಂಡಿರ್ತಾರೆ.
ಅಂಜಲಿ, ಶಾಪಿಂಗ್ ಬಂದು ಶಾಪಿಂಗ್ ಎಲ್ಲ ಮುಗೀತು, ನಾನು ಬಂದು ತುಂಬ ಹೊತ್ತಾಯಿತು, ನಿನ್ನ ಅಕ್ಕ ಇನ್ನೂ ಬಂದೇ ಇಲ್ಲ, ನನಗೆ ಬೇರೆ ಕೆಲಸ ಇದೆ, ನಿನ್ನ ಅಕ್ಕ ಬರೋದು ತುಂಬ ಲೇಟ್ ಆಗುತ್ತೆ ಅನಿಸುತ್ತೆ ಅಂಜಲಿ. ಇನ್ನು ಎಷ್ಟೊತ್ತು ಕಾಯೋದು ಹೇಳು, ನನಗೂ ಬೇರೆ ಕೆಲಸ ಇರುತ್ತಲ್ವಾ?
ಸರಿ ಕಿರಣ್, ನಿಮಗೆ ಲೇಟ್ ಆದರೆ ನೀವು ಹೊರಡಿ, ಅವಳು ಬರೋದು ಯಾಕೋ ಲೇಟ್ ಆಗುತ್ತೆ ಅನಿಸುತ್ತೆ, ಆಮೇಲೆ ನಿಮಗೂ ಪ್ರಾಬ್ಲಮ್ ಯಾಕೆ, ನಾನು ಮಾತಾಡ್ಸ್ಕೊಂಡು ಮನೆಗೆ ಹೋಗ್ತೀನಿ, ನೀವು ಹೊರಡಿ.
ಸರಿ ಅಂಜಲಿ, ನನಗೆ ಲೇಟ್ ಆಗುತ್ತೆ, ನಾನು ಹೊರಡ್ತೀನಿ. ಕಾವ್ಯಂಗೆ ಹೇಳ್ಬಿಡು ಆಯಿತಾ ನಾನು ಹೊರಟೆ ಅಂತ. ನೆಕ್ಸ್ಟ್ ಟೈಮ್ ಇನ್ನೊಂದ್ಸತಿ ಸಿಗೋಣ, ನೀನು ಹುಷಾರಾಗಿ ಹೋಗು, ಮನೆಗೆ ಹೋದೋಳು ಫೋನ್ ಮಾಡು ಆಯಿತಾ?
ಕಿರಣ್ ಲೇಟ್ ಆಗಿದ್ರಿಂದ ಜಾಸ್ತಿ ಹೊತ್ತಲ್ಲಿರೋಕ್ಕಾಗದೆ ಅಲ್ಲಿಂದ ಹೊರಟೋಗ್ತಾನೆ.
ಅಷ್ಟೊತ್ತಿಗೆ ಕಾವ್ಯ ಅಂಜಲಿ ಹುಡ್ಗನ್ ಮೀಟ್ ಮಾಡಬೇಕು ಅಂತ ಅಲ್ಲಿಗೆ ಬರ್ತಾಳೆ. ಏನೇ ಕಾವ್ಯ, ನೀನು ಅವಾಗಲೇ ಬಾ ಅಂದ್ರೆ ನೀನು ಇವಾಗ ಬರ್ತಾ ಇದೀಯಾ? ಇಷ್ಟೊತ್ತು ಅವ್ರು ನಿನ್ಗೋಸ್ಕರ ಕಾದು ಲೇಟ್ ಆಯ್ತು ಅಂತ ಮನೆಗೆ ಹೋದ್ರು ಕಣೆ. ಛೇ, ಹೋಗೇ ಬಿಟ್ರಾ? ನಾನು ಪರಿಚಯ ಮಾಡ್ಕೊಳ್ಳೋಣ ಅಂತ ಬಂದೆ. ಸರಿ ಹೋಗ್ಲಿ ಬಿಡು, ಇನ್ನೇನು ಮಾಡೋದು, ನೆಕ್ಸ್ಟ್ ಟೈಮ್ ಪರಿಚಯ ಮಾಡ್ಕೊಳ್ಳೋಣ. ಸರಿ ಬಾ ಹೋಗೋಣ ಮನೆಗೆ, ಅಮ್ಮ ಮನೆಗೆ ಬರೋ ಕೇಳಿದಾಳೆ, ನಿನ್ನೂ ಕರ್ಕೊಂಬ ಅಂದಿದ್ದಾಳೆ. ಆದರೂ ಅಂಜಲಿ, ನಿನ್ನ ಹುಡುಗ ತುಂಬ ರೊಮ್ಯಾಂಟಿಕ್ ಕಣೆ, ಗಿಫ್ಟ್ ಎಲ್ಲ ಕೊಡ್ಸಿದಾನೆ ಬಾರಿ ಬಾರಿ. ಇದನ್ನೆಲ್ಲ ನೋಡಿದ್ರೆ ನನಗೂ ಮದುವೆ ಆಗ್ಬೇಕಿತ್ತು ಅನಿಸ್ತಿದೆ ಇವಾಗ. ಏ ಕಾವ್ಯ, ಒಳ್ಳೆ ಐಡಿಯಾ ಅಲ್ವೇನೆ? ಯಾಕೆ ನೀನು ಮದುವೆ ಮಾಡ್ಕೊಳ್ಬಾರ್ದು? ಯಾಕಂದ್ರೆ ಒಂದೇ ಖರ್ಚಲ್ಲಿ ಇಬ್ರದ್ದು ಮದುವೆ ಆಗುತ್ತೆ ಅಲ್ವೇನೆ, ಅದಕ್ಕೆ ಹೇಳಿದ್ದು. ಕಾವ್ಯನಿಗೆ ಅಂಜಲಿ ಫ್ರೀಯಾಗಿ ತನ್ನ ಹುಡುಗನ ಜೊತೆ ಓಡಾಡೋದು, ಮೂವಿ ಹೋಗೋದು, ಶಾಪಿಂಗ್ ಮಾಡೋದು ಇದನ್ನೆಲ್ಲ ನೋಡಿ ನಾನು ನನ್ನ ಹುಡುಗನ ಬಗ್ಗೆ ಮನೇಲಿ ಹೇಳಿ ಮದುವೆಗೆ ಒಪ್ಸಿದ್ರೆ ನಾನು ರಾಜಾರೋಷವಾಗಿ ಓಡಾಡ್ಬೋದಿತ್ತಲ್ಲ ಅಂತ ಅವಳ ಮನಸ್ಸಲ್ಲಿ ಫೀಲ್ ಆಗ್ತಾ ಇರುತ್ತೆ. ಅಂಜಲಿ ಹೀಗೆ ಕೇಳಿದ್ದೆ ತಡ, ನನಗೆ ಮದುವೆ ಓಕೆ, ಆದ್ರೆ ನಾನು ಇಷ್ಟಪಡೋ ಹುಡುಗನ ಜೊತೆನೇ ಆಗ್ಬೇಕು. ಅಪ್ಪ ಅಮ್ಮ ನೀನೇ ಒಪ್ಪಿಸ್ಬೇಕು ಪ್ಲೀಸ್ ಕಣೆ ಅಂಜಲಿ. ಹುಡ್ಗನ? ಅಯ್ಯಯ್ಯೋ, ಏನೋ ಮದ್ವೆಗೆ ಒಪ್ಕೊಂಡಿದ್ದೆ ಹೆಚ್ಚು ಇವಳು. ಇವಾಗ ನಾನೇನಾದರೂ ಮಾತಾಡಿದ್ರೆ ಮತ್ತೆ ಮದುವೆ ಬೇಡ ಅಂತಾಳೆ. ಸರಿ, ಏನಾದರೂ ಮಾಡೋಣ. ಸರಿ, ಮನೇಲಿ ನಾನು ಮಾತಾಡ್ತೀನಿ, ನಾಳೆ ಕರ್ಕೊಂಡ್ ಬಾ, ನಿನ್ನ ಹುಡ್ಗನ್ ಮೀಟ್ ಮಾಡ್ಸೋಣ ಮನೆಗೆ. ಕಾವ್ಯ ಮದ್ವೆಗೆ ಒಪ್ಪಿದ ಖುಷಿಲಿ ಅಂಜಲಿ ಅಪ್ಪ ಅಮ್ಮನ ಹತ್ರ ಮಾತಾಡಿ ಕಾವ್ಯನ ಪ್ರೀತಿನ ಒಪ್ಕೊಳ್ಳೋ ಹಾಗೆ ಮಾಡ್ತಾಳೆ. ಮಾರನೇ ದಿನ ಮನೇಲಿ ಎಲ್ಲರೂ ಕಾವ್ಯಂಗೋಸ್ಕರ ಕಾಯ್ತಾ ಇರ್ತಾರೆ. ಕಾವ್ಯ ತನ್ನ ಹುಡುಗನ್ ಕರ್ಕೊಂಡು ಮನೆಗೆ ಬರ್ತಾಳೆ. ಅಮ್ಮ, ಇವರೇ ಗುರು ಅಂತ ನಾವಿಬ್ರು ತುಂಬಾ ಪ್ರೀತಿಸ್ತಿದೀವಮ್ಮ, ಇಬ್ರು ಮದ್ವೆ ಆಗ್ಬೇಕು ಅನ್ಕೊಂಡಿದೀವಿ. ಅಯ್ಯೋ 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 ಪಾಪಿ, ತಂಗಿಗೆ ನೋಡಿದ ಹುಡುಗನ್ ಜೊತೆ ಪ್ರೀತಿ ಮಾಡ್ತಿದ್ದೀನಿ, ಮದ್ವೆ ಮಾಡ್ಸಿ ಅಂತ ಬಂದ್ ನಿಂತಿದ್ಯಲ್ಲೇ ನಮ್ಮೆದ್ರಿಗೇನೆ. ಅಲ್ಲಪ್ಪ ಮಹಾನುಭಾವ, ನೀ ಹೀಗೆ ಬೇರೆಯವ್ರು ಯಾರನ್ನೂ ಪ್ರೀತಿಸೋದಾಗಿದ್ರೆ ನನ್ನ ಮಗಳನ್ನ ಯಾಕಪ್ಪ ನೋಡಕ್ ಬಂದೆ? ಅವತ್ತೇ ಹೇಳ್ಬೇಕಿತ್ತು ನಂಗೆ ಇಷ್ಟ ಇಲ್ಲ, ನಾನು ಬೇರೆ ಹುಡುಗಿ ಲವ್ ಮಾಡ್ತಿದ್ದೀನಿ ಅಂತ. ಕಿರಣ್, ನೀವ್ ಹೀಗೆ ಮಾಡ್ತೀರಾ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ನನ್ನ ಪುಣ್ಯ ಅಮ್ಮ, ಇವ್ರ ಬಗ್ಗೆ ಮದ್ವೆಗೂ ಮುಂಚೆನೇ ಗೊತ್ತಾಯ್ತು, ಇಲ್ಲ ಅಂದಿದ್ರೆ ನನ್ನ ಜೀವನನೇ ಹಾಳಾಗ್ತಿತ್ತು ಇವರಿಂದ. ಅಯ್ಯೋ ದೇವ್ರೆ, ನನ್ನ ಮದ್ವೆ ಬಗ್ಗೆ ಮಾತಾಡೋಣ ಅಂತ ಬಂದ್ರೆ ಅಯ್ಯೋ ಇಲ್ಲೇನಾಗ್ತಿದೆ, ಎಲ್ರೂ ಒಬ್ಬೊಬ್ರು ಒಂದೊಂಥರ ಮಾತಾಡ್ತಿದ್ದಾರೆ. ಅಯ್ಯೋ ರಾಮ. ಏ ಅಂಜಲಿ, ಏನೇ ಮಾತಾಡ್ತಿದ್ಯಾ? ಇವ್ರ ಗುರು ಅಂತ ಕಣೆ, ನೀನೇನೆ ಕಿರಣ್ ಅಂತ ಕರಿತಿದ್ಯಾ? ಕಿರಣ್ ಯಾರೇ? ಕಾವ್ಯ, ನೀನ್ ಸ್ವಲ್ಪ ಸುಮ್ಮನೆ ಇರ್ತೀಯಾ? ನಿನ್ಗೇನು ಗೊತ್ತಾಗಲ್ಲ, ನೀನ್ ದಡ್ಡಿ. ಓಹೋ, ನನಗೆ ಇವಾಗ ಅರ್ಥ ಆಗ್ತಿದೆ ಯಾಕೆ ನೀನ್ ಸಿಗ್ಬೇಕು ಅಂದಾಗ್ಲೆಲ್ಲ ತಪ್ಪಿಸ್ಕೊಂಡು ಏನಾದ್ರೂ ನೆಪ ಹೇಳಿ ನೀನ್ ಬರೋದ್ರೊಳಗೆ ಅಲ್ಲಿಂದ ಹೋಗ್ತಿದ್ರು ಅಂತ. ನಿನ್ನ ಎದ್ರಿಗೆ ಬರಬಾರ್ದು, ನಿನ್ನ ಎದ್ರಿಗೆ ಸಿಕ್ಕಾಕೊಳ್ಬಾರ್ದು ಅಂತ ನಾಟಕ ಮಾಡ್ತಿದ್ರು. ನಾವಿಬ್ರು ದಡ್ರು, ನಮ್ಗೇನು ಗೊತ್ತಾಗಿಲ್ಲ ಅಷ್ಟೇ.
ಏನಪ್ಪ, ನಿನಗೆ ನನ್ನ ಮಕ್ಕಳೇ ಸಿಕ್ಕಿದ್ದ? ಯಾಕೆ ನನ್ನ ಮಕ್ಳ ಲೈಫಲ್ಲಿ ಆಟ ಆಡ್ತಿದ್ಯಾ? ಸ್ವಲ್ಪನೂ ಏನು ಅನ್ಸಲ್ವೇನಪ್ಪ ನಿನಗೆ? ನಿನಗೂ ಅಕ್ಕ ತಂಗಿ ಯಾರು ಇದ್ದು ಹೀಗೆ ಮಾಡಿದ್ರೆ ಹೇಗೆ ಅನಿಸ್ತಿತ್ತು ಹೇಳು? ನನ್ನ ಮಕ್ಳ ಜೀವನ ಹಾಳು ಮಾಡ್ತಿದ್ಯಲ್ಲ.
ಹೌದಪ್ಪ, ಹೆಣ್ಮಕ್ಳಿಗೆ ಮೋಸ ಮಾಡ್ತಿರಲ್ಲ, ನಿಮ್ಗೇನು ಅನ್ಸಲ್ವೇನೋ? ಅದು ನನ್ನ ಮಕ್ಕಳೇ ಬೇಕಿದ್ದ ನಿನಗೆ ಮೋಸ ಮಾಡೋಕ್ಕೆ?
ಮನೇಲಿ ಎಲ್ರೂ ಕಾವ್ಯನ್ ಬಾಯ್ ಫ್ರೆಂಡ್ ಮೇಲೆ ಸಿಟ್ ಮಾಡ್ಕೊಂಡು ಜೋರ್ ಜೋರಾಗಿ ಎಲ್ಲರೂ ಬೈತಾ ಇರ್ತಾರೆ. ಅವನು ಏನಾಗ್ತಿದೆ ಅಂತಾನೂ ಅರ್ಥ ಮಾಡ್ಕೊಳಕ್ಕಾಗದೆ ತುಂಬಾ ಟೆನ್ಷನ್ ಅಲ್ಲಿ ಸುಮ್ಮನೆ ನಿಂತಿರ್ತಾನೆ. ಅದೇ ಟೈಮ್ಗೆ ಕಿರಣ್ ಮತ್ತೆ ಕಿರಣ್ ತಾಯಿ ಬರ್ತಾರೆ.
ಅಂಜಲಿ, ಯಾಕೆ ಅಳ್ತಾ ಇದೀಯಾ? ಎಲ್ಲರೂ ಯಾಕೆ ಇಷ್ಟೊಂದು ಜೋರ್ ಜೋರಾಗಿ ಮಾತಾಡ್ತಿದ್ದೀರಾ? ಏನಾಯ್ತು?
ಅಯ್ಯೋ ಅಳಿಯಂದ್ರೆ, ನೀವು ಇವಾಗ ಬರ್ತಾ ಇದ್ದೀರಾ? ಮತ್ ಇವನು? ಅಯ್ಯೋ ಬೀಗ್ರೆ, ಇವನು ನನ್ನ ಮೊದಲನೇ ಮಗ ಗುರು. ಅಯ್ಯೋ ಬೀಗ್ರೆ, ಅವನು ಒಂದು ಹುಡುಗಿನ ಇಷ್ಟಪಟ್ಟಿದ್ದೀನಿ ಅಂದಿದ್ದ. ಬನ್ನಿ ಅಮ್ಮ ಮಾತಾಡೋಣ, ಅವ್ರ ಮನೆಗೆ ಹೋಗೋಣ ಅಂತ ಹೇಳ್ದ. ನಾವು ಬರುವಾಗ ಸ್ವಲ್ಪ ಟ್ರಾಫಿಕ್ ಇತ್ತು, ಹಾಗಾಗಿ ರೋಡಲ್ಲೇ ಲೇಟ್ ಆಗ್ಬಿಡ್ತು, ಅದಕ್ಕೆ ಈಗ ಬಂದ್ವಿ. ಬೀಗ್ರೆ, ಇವಳು ನನ್ನ ಮೊದಲನೇ ಮಗಳು. ನಾನು ನಿಮ್ಮ ಮಗನ ಕಿರಣ್ ಅನ್ಕೊಂಡೆ. ನೀವು ಸ್ವಲ್ಪ ಬರೋದು ಲೇಟ್ ಆಗಿದ್ರು ಇನ್ನೇನಾಗಿರ್ತಿತ್ತೋ ಏನೋ ಇಲ್ಲಿ. ಬೀಗ್ರೆ, ಗುರು ಕಿರಣ್ ಇಬ್ರು ಅವಳಿ ಜವಳಿ ಮಕ್ಕಳು, ಇಬ್ರು ಮದ್ವೆನೂ ಮಾಡ್ಬೇಕು ಅನ್ಕೊಂಡಿದ್ದೆ. ಇವನು ಒಪ್ಪಿರ್ಲಿಲ್ಲ, ಹಾಗಾಗಿ ನಿಮ್ಮ ಮಗಳನ್ನ ನೋಡೋಕ್ ಕಿರಣ್ ಬಂದಿದ್ದು. ಅಂತೂ ನನ್ನಿಬ್ರು ಮಕ್ಕಳಿಗೂ ಒಂದೇ ಮನೆ ಹುಡುಗಿ ಸಿಕ್ಕಿದ್ರು. ನನ್ಗಂತೂ ತುಂಬಾ ಖುಷಿ ಆಗ್ತಿದೆ ಬೀಗ್ರೆ. ಹೌದು ಬೀಗ್ರೆ, ನನಗೂ ತುಂಬಾ ಖುಷಿ ಆಗ್ತಿದೆ, ಒಂದೇ ಮನೆ ಅಳಿ ಅಂದ್ರೆ ಸಿಕ್ಕಿದ್ರು ನಂಗೆ. ಮನೆಯವ್ರು ಎಲ್ರಿಗೂ ಗುರು ಮತ್ತೆ ಕಿರಣ್ ಬೇರೆ ಬೇರೆ ಅನ್ನೋದು ಎಲ್ರಿಗೂ ಗೊತ್ತಾಗುತ್ತೆ. ಎಲ್ಲರೂ ಇಷ್ಟಪಟ್ಟು ಮಕ್ಕಳು ಮದುವೆ ಮಾಡ್ತಾರೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.